ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಬೇಬಿ ಸ್ಕಿನ್ ಕೇರ್ ಬಗ್ಗೆ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಇವಾಗ ಚಳಿಗಾಲ ಸ್ಟಾರ್ಟ್ ಆಗಿದೆ. ಮಕ್ಕಳದು ಸ್ಕಿನ್ ಎಲ್ಲ ಡ್ರೈ ಆಗಿರುತ್ತೆ. ಡ್ರೈ ಆಗಬಾರ್ದು, ಸಾಫ್ಟಾಗಿರಬೇಕು ಅಂದರೆ ಯಾವ ಪ್ರಾಡಕ್ಟ್ ಯೂಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ನನ್ನ ಚಾನಲ್ ಏನಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ವಿಡಿಯೋ ನೋಡೋದಕ್ಕೂ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನಾನು ತೋರಿಸ್ತಾ ಇರೋ ಪ್ರಾಡಕ್ಟ್ ಬಂದು ನಾವು 5.5 ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀವಿ. ನಮಗೂ ಇಬ್ಬರು ಮಕ್ಕಳಿದ್ದಾರೆ. ಒಬ್ಬ 5.5 ವರ್ಷ, ಇನ್ನೊಬ್ಬನಿಗೆ 3.5 ವರ್ಷ. ನೋಡಿ, ಕ್ರೀಮ್ ಯೂಸ್ ಮಾಡ್ತಾ ಇದ್ದೀವಿ ನಾವು. ಹುಟ್ದಾಗಿಂದನೂ ಇದೇ ಹಚ್ಚುತ್ತಾ ಇರೋದು. ನಾವು ಚೇಂಜ್ ಮಾಡೇ ಇಲ್ಲ. ಕ್ರೀಮ್ ಇರ್ಬೋದು, ಸೋಪ್ ಆಗಿರ್ಬೋದು, ಚೇಂಜ್ ಮಾಡಿಲ್ಲ. ನೋಡಿ, ಇದು ಡೆರ್ಮ್ಯಾಡ್ಯೂ ಕಂಪ್ನಿದು ಡೆರ್ಮ್ಯಾಡ್ಯೂ ಬೇಬಿ ಕ್ರೀಮ್ ಅಂತ ನಾವು ಯೂಸ್ ಮಾಡ್ತಾ ಇರೋದು ಇದೇ ಕ್ರೀಮು. ಮತ್ತು ಇದು ಲೋಷನ್ ಬರುತ್ತೆ, ಡೆರ್ಮ್ಯಾಡ್ಯೂ ಲೋಷನ್ ಮತ್ತು ಡೆರ್ಮ್ಯಾಡ್ಯೂ ಬೇಬಿ ಸೋಪ್ ಅಂತ ಬರುತ್ತೆ. ಇದು ಮೂರನ್ನ ಯೂಸ್ ಮಾಡ್ತಾ ಇದ್ದೀವಿ. ಇದ್ರ ರಿಸಲ್ಟ್ ತುಂಬ ಚೆನ್ನಾಗಿದೆ. ಮತ್ತು ಮಕ್ಕಳದ್ದು ಸ್ಕಿನ್ನು ಸಾಫ್ಟಾಗಿರುತ್ತೆ ಮತ್ತು ಯಾವುದೇ ರೀತಿ ಇನ್ಫೆಕ್ಷನ್ ಆಗಲ್ಲ, ಸ್ಕಿನ್ ಅಲರ್ಜಿ ಬರಲ್ಲ. ಇವಾಗ ಚಳಿಗಾಲದಲ್ಲಿ ಮಕ್ಕಳದ್ದು ಸ್ಕಿನ್ ಎಲ್ಲ ಫುಲ್ ಡ್ರೈ ಆಗಿರುತ್ತೆ. ಆ ಡ್ರೈ ಆಗಬಾರ್ದು ಅಂದರೆ, ಸಾಫ್ಟಾಗಿರಬೇಕು ಅಂದರೆ ಡೆರ್ಮೆಡಿವ್ ಬೇಬಿ ಲೋಷನ್ ಬರುತ್ತೆ. ಅದನ್ನು ಹಚ್ಚೋದ್ರಿಂದ ಯಾವುದೇ ರೀತಿ ಸ್ಕಿನ್ನು ಡ್ರೈ ಆಗಲ್ಲ, ಸಾಫ್ಟಾಗಿರುತ್ತೆ ಬೇಬಿ ಸ್ಕಿನ್ನು. ನೋಡಿ, ನಿಮ್ಮ ಮನೇಲೂ ಯಾವುದಾದ್ರು ಚಿಕ್ಕ ಮಕ್ಕಳುಗಳಿದ್ರೆ, ನೀವು ಆಲ್ರೆಡಿ ಬೇರೆ ಯಾವುದಾದ್ರೂ ಪ್ರಾಡಕ್ಟ್ನ ಯೂಸ್ ಮಾಡ್ತಾಯಿದ್ರೆ ಅದು ನಿಮ್ಮ ಮಕ್ಳಿಗೆ ಸ್ಕಿನ್ಗೆ ಸೆಟ್ ಆಗಿಲ್ಲ ಅಂದರೆ ಇದನ್ನು ಒಂದು ಸಲ ಟ್ರೈ ಮಾಡಿ. ನಮಗೂ ಇದನ್ನು ಡಾಕ್ಟರ್ ಕಡೆಯಿಂದನೇ ನಾವು ತಗೊಂಡಿರೋದು. ಡಾಕ್ಟರ್ಗಳೇ ಇದನ್ನು ಸಜೆಸ್ಟ್ ಮಾಡ್ತಾರೆ ಈ ಕ್ರೀಮ್ನ ಮತ್ತು ಸೋಪ್ನ. ಇದು ಪ್ರಾಡಕ್ಟ್ ತುಂಬ ಯೂಸ್ಫುಲ್ ಆಗಿದೆ. ನೀವು ಮನೇಲಿ ಒಂದು ಸಲ ಟ್ರೈ ಮಾಡಿ ನೋಡಿ. ಇದ್ರದ್ದು ರೇಟ್ ಎಲ್ಲ ಹೇಳ್ತೀನಿ ನಾನು. ಇದ್ರದ್ದು ಪ್ರೈಸ್ ಎಷ್ಟಿದೆ, ಸೋಪು ಮತ್ತು ಕ್ರೀಮು ಹಾಗೆ ಲೋಷನ್ದು ಪ್ರೈಸ್ನ ಹೇಳ್ತೀನಿ ನಾನು. ಇದು ಸೋಪು ಬಂದು ಎಷ್ಟು 250 ಬರುತ್ತೆ. 250 ರೂಪಾಯಿದು ಸೋಪ್ ಇದೆ. ಇದು ಸೋಪು ಇದ್ರದ್ದೇ 250 ರೂಪಾಯಿ ರೇಟು. ಮತ್ತು 200 ರೂಪಾಯಿಗೂ ಇದೆ, ಚಿಕ್ಕ ಸೈಜ್ದು 200 ರೂಪಾಯಿದು ಇದೆ. ಕ್ರೀಮ್ದು ರೇಟು ಬಂದು 200 ಇದೆ. ಕ್ರೀಮು ಮತ್ತು ಲೋಷನ್ನು ಎರಡರದ್ದು ರೇಟು 200ಏನೇ, 200 ರೂಪಾಯಿನೇ ಸೇಮ್ ಇದೆ. ನಿಮಗೂ ಈ ಪ್ರಾಡಕ್ಟು ಬೇಕು ಅಂತ ಹೇಳಿದ್ರೆ ಎಲ್ಲ ಮೆಡಿಕಲ್ ಶಾಪ್ಗಳಲ್ಲೂ ಸಿಗುತ್ತೆ ಇದು. ನೋಡಿ, ಇದು ಸೋಪ್ ಇರ್ಬೋದು, ಕ್ರೀಮ್ ಇರ್ಬೋದು ಮತ್ತು ಲೋಷನ್ ಇರ್ಬೋದು, ಇದು ಎಲ್ಲ ಕಡೆ ಮೆಡಿಕಲ್ ಶಾಪಲ್ಲೂ ಸಿಗುತ್ತೆ. ಇದು ಬರ್ತಾ ಇರೋ ಈ ಫೋಟೋಗಳೆಲ್ಲ ನಮ್ಮ ಮಕ್ಳುದೇನೆ. ನೋಡಿ, ನಾವು ಹುಟ್ದಾಗಿಂದ ಮಕ್ಕಳಿಗೆ ಇದೇ ಸೋಪ್ ಆಗಿರ್ಬೋದು, ಕ್ರೀಮು, ಲೋಷನ್ ಅದನ್ನೇ ಯೂಸ್ ಮಾಡ್ತಾ ಬಂದಿದ್ದು. ನೋಡಿ, ಇವೆಲ್ಲ ನಮ್ಮ ಮಕ್ಕಳು ಫೋಟೋಗಳೇ. ನೀವು ಹಚ್ಬೋದು. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ, ನಿಮಗೂ ಯೂಸ್ಫುಲ್ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.